ನೋಡೋಕೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಏನೇನು ಮಾತಾಡಿದ್ರಿ ಏನು ಅಂತೆಲ್ಲ ಅದನ್ನು ಕೇಳೋಕ್ಕೆ ಕರೆಸಿದ್ರು. ಸೊ ಹಂಗಾಗಿ ಅವರು ಏನೇನು ಕೇಳಿದ್ರು, ವಿಚಾರಣೆ ಕರೆದಿದ್ರು, ಅದಕ್ಕೆಲ್ಲ ಉತ್ತರಿಸಿದ್ದೀನಿ ಅಷ್ಟೆ.
ಸರ್, ಈಗ 164 ಸ್ಟೇಟ್ಮೆಂಟ್ ಆಗಿದೆ ನಿಮ್ಮದು. ಅದಾದ್ಮೇಲೆ ಆರೋಪಿಗಳನ್ನ ಮಾತಾಡ್ಬೋದು ಅನ್ನೋದು ಏನಾದ್ರು ಗೊತ್ತಿತ್ತಾ? ಗೊತ್ತಿತ್ತು?
ಇಲ್ಲ, ಗೊತ್ತಿರಲಿಲ್ಲ ಸರ್. ಅದಕ್ಕೆ ಈಗ ಗೊತ್ತಿದ್ರೆ ಮೋಸ್ಟ್ಲಿ ಹೋಗ್ತಿರ್ಲಿಲ್ವೇನೋ, ಅದಕ್ಕೆ ಕರೆದಿದ್ರು. ಈಗ ಅವ್ರು ಏನೇನು ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ಸರ್. ಇದರಲ್ಲಿ ನಾ ಇನ್ವೆಸ್ಟಿಗೇಷನ್ ನಡೀತಿರೋದ್ರಿಂದ, ನಾನು ಒಬ್ಬ ಸಾಕ್ಷಿದಾರ ಆಗಿರೋದ್ರಿಂದ ಬೇರೆ ಏನು ಮಾತಾಡೋಕ್ಕಾಗಲ್ಲ. Thank you sir.
ಮತ್ತೆ ಬರಕ್ ಹೇಳಿದ್ರೆ ಏನಾದ್ರು ಮತ್ತೆ?
ಇಲ್ಲ ಇಲ್ಲ, ಏನೂ ಹೇಳಿಲ್ಲ. ಕರೆದ್ರೆ ಖಂಡಿತ ಬಂದು ಸಹಕಾರ ಕೊಡ್ತೀನಿ.
ಲಾಸ್ಟ್ ಟೈಮ್ ನೀವು ಬಂದಾಗ ಹೊರಗಡೆ ದರ್ಶನ್ ಅವರು ಎಂತೆಂಥ ಜಾಗದಲ್ಲಿ ಪ್ರಚಾರ ಕೊಟ್ಟಿದ್ರು ಅಂತ, ದರ್ಶನ್ ಅವರು ಜೈಲ್ಗೆ ಹೋದ್ಮೇಲೆ Chikkanna ಅವರು ಭಾರಿ ಪ್ರಚಾರ ಸಿಗ್ತಾ ಇದೆ ಅಂತಾರೆ.
ಸರ್, ಯಾವಾಗ ಕರೆದಿದ್ದು ಸರ್?
ಈಗೇನು ಮಾತಾಡೋದು ಬೇಡ ಸರ್, ಅದು ಮಾತಾಡೋ ಟೈಮು ಅಲ್ಲ, ಮಾತಾಡೋಣ.
ಸರ್, ದರ್ಶನ್ ಅವ್ರು ಏನಾದ್ರು ಕರೆದಿದ್ರಾ ಅಥವಾ ನೀವಾಗ ನೀವೇ ಹೋಗಿ?
ಇಲ್ಲ ಇಲ್ಲ ಸರ್, ಯಾರೂ ಕರೆದಿರಲಿಲ್ಲ.
ಸರ್, ನೋಟಿಸ್ ಯಾವಾಗ ಕೊಟ್ಟಿದ್ರು? ನೋಟಿಸ್ ಯಾವಾಗ ಕೊಟ್ಟಿದ್ರು ನಿಮ್ಗೀಗ?
ನಿನ್ನೆ ಕೊಟ್ಟಿದ್ರು, ನಿನ್ನೆ ಕೊಟ್ಟಿದ್ರು.
ರಾತ್ರಿ 12 ಗಂಟೆಗೆ ಹೋದ ಸರ್.
ಇವತ್ತು ಬರೋಕ್ಕೆ ಹೇಳಿದ್ರು. ಇವತ್ತು 9 ಗಂಟೆಗೆ ಬರೋಕ್ಕೆ ಹೇಳಿದ್ರು. Thank you.
Okay sir.
ನೋಡೋಕೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಏನೇನು ಮಾತಾಡಿದ್ರಿ ಏನು ಅಂತೆಲ್ಲ ಅದನ್ನು ಕೇಳೋಕ್ಕೆ ಕರೆಸಿದ್ರು. ಸೊ ಹಂಗಾಗಿ ಅವರು ಏನೇನು ಕೇಳಿದ್ರು, ವಿಚಾರಣೆ ಕರೆದಿದ್ರು, ಅದಕ್ಕೆಲ್ಲ ಉತ್ತರಿಸಿದ್ದೀನಿ ಅಷ್ಟೆ.
ಸರ್, ಈಗ 164 ಸ್ಟೇಟ್ಮೆಂಟ್ ಆಗಿದೆ ನಿಮ್ಮದು. ಅದಾದ್ಮೇಲೆ ಆರೋಪಿಗಳನ್ನ ಮಾತಾಡ್ಬೋದು ಅನ್ನೋದು ಏನಾದ್ರು ಗೊತ್ತಿತ್ತಾ? ಗೊತ್ತಿತ್ತು?
ಇಲ್ಲ, ಗೊತ್ತಿರಲಿಲ್ಲ ಸರ್. ಅದಕ್ಕೆ ಈಗ ಗೊತ್ತಿದ್ರೆ ಮೋಸ್ಟ್ಲಿ ಹೋಗ್ತಿರ್ಲಿಲ್ವೇನೋ, ಅದಕ್ಕೆ ಕರೆದಿದ್ರು. ಈಗ ಅವ್ರು ಏನೇನು ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ
ಸರ್, ಮತ್ತೆ ಈಗ ದರ್ಶನ್ ಅವ್ರನ್ನ ಬೆಂಗಳೂರಿಂದ ಬಳ್ಳಾರಿ ಶಿಫ್ಟ್ ಮಾಡಿದ್ದಾರೆ, ಆ ವಿಚಾರವಾಗಿ?
ಸರ್. ಇದರಲ್ಲಿ ನಾ ಇನ್ವೆಸ್ಟಿಗೇಷನ್ ನಡೀತಿರೋದ್ರಿಂದ, ನಾನು ಒಬ್ಬ ಸಾಕ್ಷಿದಾರ ಆಗಿರೋದ್ರಿಂದ ಬೇರೆ ಏನು ಮಾತಾಡೋಕ್ಕಾಗಲ್ಲ. Thank you sir.
ಮತ್ತೆ ಬರಕ್ ಹೇಳಿದ್ರೆ ಏನಾದ್ರು ಮತ್ತೆ?
ಇಲ್ಲ ಇಲ್ಲ, ಏನೂ ಹೇಳಿಲ್ಲ. ಕರೆದ್ರೆ ಖಂಡಿತ ಬಂದು ಸಹಕಾರ ಕೊಡ್ತೀನಿ.
ಲಾಸ್ಟ್ ಟೈಮ್ ನೀವು ಬಂದಾಗ ಹೊರಗಡೆ ದರ್ಶನ್ ಅವರು ಎಂತೆಂಥ ಜಾಗದಲ್ಲಿ ಪ್ರಚಾರ ಕೊಟ್ಟಿದ್ರು ಅಂತ, ದರ್ಶನ್ ಅವರು ಜೈಲ್ಗೆ ಹೋದ್ಮೇಲೆ Chikkanna ಅವರು ಭಾರಿ ಪ್ರಚಾರ ಸಿಗ್ತಾ ಇದೆ ಅಂತಾರೆ.
ಸರ್, ಯಾವಾಗ ಕರೆದಿದ್ದು ಸರ್?
ಈಗೇನು ಮಾತಾಡೋದು ಬೇಡ ಸರ್, ಅದು ಮಾತಾಡೋ ಟೈಮು ಅಲ್ಲ, ಮಾತಾಡೋಣ.
ಸರ್, ದರ್ಶನ್ ಅವ್ರು ಏನಾದ್ರು ಕರೆದಿದ್ರಾ ಅಥವಾ ನೀವಾಗ ನೀವೇ ಹೋಗಿ?
ಇಲ್ಲ ಇಲ್ಲ ಸರ್, ಯಾರೂ ಕರೆದಿರಲಿಲ್ಲ.
ಸರ್, ನೋಟಿಸ್ ಯಾವಾಗ ಕೊಟ್ಟಿದ್ರು? ನೋಟಿಸ್ ಯಾವಾಗ ಕೊಟ್ಟಿದ್ರು ನಿಮ್ಗೀಗ?
ನಿನ್ನೆ ಕೊಟ್ಟಿದ್ರು, ನಿನ್ನೆ ಕೊಟ್ಟಿದ್ರು.
ರಾತ್ರಿ 12 ಗಂಟೆಗೆ ಹೋದ ಸರ್.
ಇವತ್ತು ಬರೋಕ್ಕೆ ಹೇಳಿದ್ರು. ಇವತ್ತು 9 ಗಂಟೆಗೆ ಬರೋಕ್ಕೆ ಹೇಳಿದ್ರು. Thank you.
Okay sir.